ಅಮ್ಮ ನಿಮ್ಮ ಮಕ್ಕಳಾಗಿ ದಿನ ದಿನವಿಡಿ ಜಪಸರು ನಡೆದು ನಮೋ ಮರಿಯ ನಮೋ ಮರಿಯ ಎಂದು ಅಮ್ಮ ಅಮ್ಮ ಇದ್ದೇವೆ ಪ್ರಾರ್ಥಿಸುವ ದಾಹವಿದೆ ಪ್ರಾರ್ಥಿಸುವ ಆಸೆ ಇದೆ ಆದರೆ ನಮ್ಮ ದೇಹದಲ್ಲಿ ಹೋರಾಟ ನಮ್ಮ ಕಣ್ಣಿನಲ್ಲಿ ಹೋರಾಟ ನಮ್ಮ ಚಿಂತನೆಯಲ್ಲಿ ಹೋರಾಟ ಆಲಸ್ಯ ಅಮ್ಮ ನೀವು ತಂದೆ ದೇವರಲ್ಲಿ ಪ್ರಾರ್ಥಿಸಿದಂತೆ ನಾವು ಸಹ ಪ್ರಾರ್ಥಿಸಲು ನಮಗೆ ವರವನ್ನು ಬೇಡಿಕೊಡಿರಮ್ಮ ನಿಮ್ಮ ಪ್ರಿಯ ಪುತ್ರರಿಗೆ ನೀವು ಪ್ರಾರ್ಥಿಸಲು ಅಮ್ಮ ಹಾಗೆಯೇ ನಾವು ಸಹ ಪ್ರಾರ್ಥಿಸಲು ನಮಗೆ ಕಲಿಸಿಕೊಡಿರಮ್ಮ ಅಮ್ಮ ನಿಷ್ಕಳಂಕ ಮಾತೆ ಕುಟುಂಬದ ಮಾತೆ ಧರ್ಮಸಭೆಯ ಮಾತೆ ಅಮ್ಮ ಇಗೋಮ ಸ್ವರ್ಗೀಯ ಯಾತ್ರೆಯ ಅಂಗಾಂಗಗಳಾಗಿರುವ ನಾವೆಲ್ಲರೂ ಒಂದಾಗಿ ಸೇರಿ ಪ್ರಾರ್ಥಿಸುವಾಗ ಇಡೀ ಜಗತ್ತಿಗಾಗಿ ಪ್ರಾರ್ಥಿಸುವಾಗ ನಮ್ಮಲ್ಲಿಯೂ ಎಷ್ಟೋ ಕೊರತೆಗಳು ಆಲಸ್ಯಗಳು ಬಲಹೀನತೆಗಳು ನಿದ್ರಾವಸ್ಥೆಗಳು ನಮ್ಮಲ್ಲಿ ತುಂಬಿದೆಯಮ್ಮ ಅಮ್ಮ ನಾವು ಪ್ರಾರ್ಥಿಸಲು ನಮಗೆ ಕಲಿಸಿರಿ ಕುಟುಂಬವಾಗಿ ಒಂದೊಂದು ಕುಟುಂಬಗಳು ಸಹ ನಿಮ್ಮ ಮುಂದೆ ಕುಳಿತು ತಂದೆಯನ್ನು ಪ್ರಾರ್ಥಿಸಲು ತಂದೆಯಲ್ಲಿ ಪ್ರಾರ್ಥಿಸಲು ತಂದೆ ದೇವರನ್ನು ಸ್ತುತಿಸಲು ಪ್ರೇರಣೆಯನ್ನು ಅಮ್ಮ ನೀವು ಪಡೆದುಕೊಂಡ ಪವಿತ್ರಾತ್ಮನ ನಮ್ಮೆಲ್ಲರಿಗೂ ಅಮ್ಮ ಈ ಜಪಸ್ಸರದಲ್ಲಿ ಪಾಲ್ಗೊಂಡು ಪ್ರಾರ್ಥಿಸುತ್ತಿರುವಂತಹ ಎಲ್ಲ ಮಕ್ಕಳ ಕುಟುಂಬ ಜೀವಿತ ಪತಿ ಪತ್ನಿ ಮಕ್ಕಳು ಎತ್ತವರು ಒಳ ಹುಟ್ಟಿದವರೆಲ್ಲರನ್ನ ಅಮ್ಮ ಹೌದಮ್ಮ ಸೊಸೆಯಂದಿರು ನಾದಿನಿಮ್ಮನರನ್ನು ಆಶ್ರೋದಿಸಿರಿಯಮ್ಮ ಅಮ್ಮ ಇಗೋ ಅಮ್ಮ ನಿಮ್ಮ ಪ್ರಾರ್ಥನೆಗಾಗಿ ಸದಾ ಕಾದು ಕುಳಿತುಕೊಂಡು ಅಮ್ಮ ನಮಗಾಗಿ ಪ್ರಾರ್ಥಿಸಿ ನಮಗಾಗಿ ಎಂದು ಪ್ರಾರ್ಥಿಸಿ ಎಂದು ಭಿನ್ನಯಿಸುತ್ತಿರುವಂತಹ ಲೋಕದ ಬಿಲಿಯಾಂತರ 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 ಮಕ್ಕಳ ಪ್ರಾರ್ಥನೆಯನ್ನು ಆಲಿಸಿ ನಿಮ್ಮ ಪ್ರಿಯ ಪುತ್ರನಿಗೆ ಸಮರ್ಪಿಸಿ ಪ್ರಾರ್ಥಿಸಿ ಎಂದು ಅಮ್ಮ ನಿಮ್ಮ ಸಾನ್ನಿಧ್ಯದಲ್ಲಿ ನಾವು ಭಿನಯಿಸುತ್ತೇವೆ ಪಿತಾಸುತ ಪೈತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಅಮ್ಮ ಪ್ರಾರ್ಥಿಸುತ್ತಾ ಇದ್ದೇವೆ ಅಮ್ಮ ಜಪಸರದ ಪ್ರಾರ್ಥನೆಯಲ್ಲಿ ನಾವು ಒಂದಾಗೋಣ ಪ್ರಾರಂಭಿಸಿ ಮರನಾಮದಲ್ಲಿ سربش سروشت پہ نمبر پوت آپ رنگر مڑپٹ

شنډی را ګورځا نو خپل ځلینې لیکي چې یو منځو خپلې نیمه نامې درته کوي څنګه دغه په کوم ډول چې دابا دلې نیمه راځه پر دې نیمه چې تا स्वर्ग ته دې نيروي پر کار اوبې یلې نيرويلې நம்ம பூர்ணே பிரபு படவேரல் நீத்திர பிரலாத யேசு தண்ணிய നമുക്കിതനെ താര സ്ത്രീരീധന്യോ മറ്റു നിരവാദന്യൂ ஈகலையாவாகலும் சுதாக்கலக்கு சுதாக்கலும் தாகலே ನರಕದ ಬೆಂಕಿಯಿಂದ ನಮ್ಮನ್ನು ಕಾಪಾಡಿ ಸೇರಿಸಿಕೊಳ್ಳಿರಿ ಬೆಳಕಿನ ಐದು ರಹಸ್ಯಗಳು ಒಂದನೈದು ಜೋಡಾನ್ ನದಿಯಲ್ಲಿ ಸ್ವಾಮಿ ತಾನ ದೀಕ್ಷೆಯನ್ನು ಹೊಂದಿದ್ದಾರೆ ರಹಸ್ಯವನ್ನು ಧ್ಯಾನಿಸೋಣ ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ ನಿಮ್ಮ ನಾಮ ಉಪಚಿತವಾಗಲಿ ನಿಮ್ಮ ನಮ್ಮ ಸ್ವರ್ಗದಲ್ಲಿ ನೆರವೇರುವ ಕಾರ ಪುದಿಯಲ್ಲಿಯೂ ನೆರವೇರಲಿ ನಮ್ಮನ್ನು ಪ್ರಸಾದ ತಗೊಂಡು ಪ್ರಭು ಸಾರಿ ಸ್ತ್ರೀಯರಲ್ಲಿ ನೀವು ದನೆಯ

ನಮೋಮರಿಯ ಪ್ರಸಾದ ಪ್ರಣೆ ಪ್ರಭುನ ಬಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನಿಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನಿಯರು ನಮೋಮರಿಯ ಪ್ರಸಾದ ಪ್ರಣಯ ಪ್ರಭು ನಿಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಮತ್ತು ನಿಮ್ಮ ಉದರದ ಫಲವಾದ ಏಸು

ಪ್ರಬದೇ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನಿಯರು ಗಾಜಿನ ಪ್ರಾರ್ಥಿಸ್ರಿಬರಿಯಾದ ಸ್ತ್ರೀಯರಲ್ಲಿ ನೀವು ಧನಿಯರು ಮತ್ತು ನಿಮ್ಮ ಉದರದ ಫಲವಾದ ಏಸು

ಸ್ವರ್ಗದಲ್ಲಿ ನೆರವೇರೋ ಪ್ರಕಾರ ಭೂಮಿಯಲ್ಲಿ ನೆರವೇರಲಿ ಮನೆಗಳಿಂದ ಆಹಾರವನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿ ನಮ್ಮ ನೆಚ್ಚಿನ ರಕ್ಷಿಸಿದೆ

നമ്മ അമർ സാധന പ്രഭു നിടനെ സ്ത്രീയല്ല ധന്യ ഫലുധന്യ നമ്മൾ സാധകനെ പ്രഭാ സ്ത്രീയല്ല ധന്യ മറ്റു നിധര ഫലുധന്യ சம்பத்தின் பிரசாதம் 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 பிரசாதம்

ನಮ್ಮ ಅಮೃತಿಯವರ ಪ್ರಸಾದ ಪೂರ್ಣ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನಿಮ್ಮ ಧನ್ಯರು ಮತ್ತೆ ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತಾಮ ಪಾಪಿಗಳಾಗಿರೋ ನಿಮಗಾಗಿ ದುರಾಸುಳವರಿಗಾಗಿ ಮಾ ಪ್ರಾರ್ಥಿಸ್ರಿ

ದುರಾಸು ಉಳ್ಳುವರಿಗಾಗಿ ಮಾ ಪ್ರಾರ್ಥಿಸಿರಿ ಯಾವಾಗಲೂ ಸದಾ ಕಾಲಕ್ಕೂ ಸ್ತೋತ್ರ ಉಂಟಾಗಲಿ ಒಂದು ನನ್ನ ಪಾಪಗಳನ್ನು ಕ್ಷಮಿಸಿರಿ ನರಕದ ಬೆಂಕಿಯಿಂದ ನಮ್ಮನ್ನು ಕಾಪಾಡಲಿ ಮುಖ್ಯವಾಗಿ ನಿಮ್ಮ ದಯನ್ನು ಅಪೇಕ್ಷಿಸುವ ಎಲ್ಲ ಆತ್ಮಗಳನ್ನು ಮುಖ್ಯ ಸೇರಿಸಿಕೊಳ್ಳದೆ ಮೂರನೇ ರಹಸ್ಯ ದೇವರ ಸಾಮ್ರಾಜ್ಯದ ಬಗ್ಗೆ ಪೋಷಿಸಿ ಮನ ಪರಿವರ್ತನೆ ಹೊಂದಲು ಏಸು ಕರೆ ನೀಡಿದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ನನ್ನ ನಾವು ಪುಷ್ಠವಾಗಲು ಚಿತ್ರದುರ್ಗದಲ್ಲಿ ನೆರವೇರೋ

نمرپور <ip presents> <app>

سلکھا مریا دیو ماں کی پاپی بلاگر مگا کی دراصل لبنی جاگئے ماں پراک تسرے ہیں آج یہ لداہا کی لیا واغل صدا کا لکھوستو ترون تاگلے او نئی سوے انا پاپی بلاک سرے سرے ارکدرین کی منمرکہ پاڑلے مچھو آگری مدائی لبنی ಲಕ್ಷೇರಿಸಿಕೊಡರಿ ನಾಲ್ಕನೆಯ ರಹಸ್ಯ ಟಾಪರ್ ಬೆಟ್ಟದ ಮೇಲೆ ರೂಪಾಂತರ ಹೊಂದಿದ ಎಂಬ ರಹಸ್ಯವನ್ನು ಧ್ಯಾನಿಸೋಣ ಸ್ವರ್ಗದಲ್ಲಿ ನಿಮ್ಮ ನಮ್ಮ ತಂದೆ ನಿಮ್ಮ ನಾಮ ಪೂಜಿತವಾಗಲಿ ನಿಮ್ಮ ರಾಜ್ಯ ಬರಲಿ ನಿಮ್ಮ ತಿರ್ಗದಲ್ಲಿ ನಡೆಯುವ ಪ್ರಕಾರ ಹೂವಿಯೆಲ್ಲೂ ನಡೆಯಲಿರಲಿ நமாய் குருதா ஆதுவ நமகே குருவே நமகே தகு ಮಾಡಿದவரே நா ஆசீம்ச பிரகாத நமபாதுல நமசிஸ்ராய் நமநிஷోధனகே வளபரிசதே கேதினின்ற நமன ரட்ச்சரே நமோமரிய ஆபதுலே தபத் மோடனேடாரி ஸ்ரீரலி நியுசneriவ மஸ்திரம உத்தரதா கணபதேஸ்ஸ சென்னேரு مطلب فلواد دراصل

స్త్రీయరీరద ఫలవేసు నమోడి ప్రభు మొడనే స్త్రీయ పత్తి నిమ్మ ఉదరద ఫలవదేసీరు ਸੰਤਾਨਾਂ ਦੀ ਮਾਤੀ ਪਾਤਰੀਆਂ ਦੇ ਨਾਲ ਮਗਾਂ ਦੀ ਦੁਰਾਸੁਰ ਲਗੜਾਗੇ ਮਾਤਰਾ ਤਿਸਰੇ ਨਮੋਰੀ ਆਪਸੇ ਲਾਪਣੀ ਆਪਣੀ ਮੌੜਨੇ ਇਤਾਲੀ ਤਰੇ ਦੇ ਨਿਯੁਤਨ ਦੇ ਉੱਤੇ ਮੌਦਰ ਦਾ ਆਪਣੇ ਮਾਦੇ ਇਤ ਦਨੈਰੋ ਸੰਤਾਨਾਂ ਦੀ ਮਾਤੀ ਪਾਤਰੀਆਂ ਦੇ ਨਾਲ ਮਗਾਂ ਦੀ ਦੁਰਾਸੁਰ ਲਗੜਾਗੇ ਮਾਤਰਾ ਤਿਸਰੇ موتر دا فلری سروتر پتہ موتر دفلواد

ಯಾವಾಗಲೂ ಸದಾ ಕಾಲಕ್ಕೂ ತಿರುವಂತಾಗಲಿ ನನ್ನ ಪಾಪಗಳನ್ನು ಕ್ಷಮಿಸಿರೆ ನರಕದ ಬೆಂಕಿಯಿಂದ ನಮ್ಮನ್ನು ಕಾಪಾಡಲು ಮುಖ್ಯವಾಗಿ ಮದುವೆಯನ್ನು ಖರೀದಿಸುವ ಸೇರಿಸಿಕೊಳ್ಳುವ

క్రోణే ప్రభుణద్దరు నిదేసన్యరు క్రోణ ప్రభుణద్దరే స్త్రీయ ధన్యరు మత్తు నిమ్మ ఉదయ దేసురు

ಸಿರಿಯನ್ಯರು ಮತ್ತು ನಿಮ್ಮ ಫಲದ ಏಸುದನ್ಯರುದ ಪ್ರಸೂರ್ಣ ಪ್ರಬಣ್ಣದ ಸಿರಿಯೌಂದನ್ಯರು ಮತ್ತು ನಿಮ್ಮದ ಫಲದ ಏಸುದನ್ಯರು

ಪರಿಸರ ವಾಗ್ದಾನಗಳಿಗೆ ನಾಮಪಾತ್ರಾಗುವಂತೆ ಪರಿಷಧ ದೇವಿ ಮಾತಿನ ನಮಗಾಗಿ ಪ್ರಾರ್ಥಿಸಿರಿ ಪ್ರಾರ್ಥಿಸೋಣ ಸರ್ವಶಕ್ತರು ನಿತ್ಯರಾಗಿರುವ ಸರ್ವೇಶ್ವರ ಮಹಿಮಾ ಮರಿತ ಕನ್ಯಾ ಮಾತೆಯಾದ ಮರಿಯಮ್ಮನವರ ಆತ್ಮವನ್ನು ಶರೀರವನ್ನು ಪವಿತ್ರಾತ್ಮರ ಸಹಾಯದಿಂದ ನಿಮ್ಮ ಪುತ್ರರಿಗೆ ಯೋಗ್ಯವಾದ ವಾಸಸ್ಥಾನವನ್ನಾಗಿ ಮಾಡಿದ್ದೀರಿ ಅಂತಹ ಪರಿಶುದ್ಧ ಮಾತೆಯನ್ನು ಸಂತೋಷದಿಂದ ಸ್ಮರಿಸಿಕೊಳ್ಳುವ ನಮ್ಮನ್ನು ಅವರದೇ ಅಪರ ಭಿನ್ನದ ಮೂಲಕ ಈ ಲೋಕದ ಕೇಡುಗಳಿಂದಲೂ ನಿತ್ಯ ಮರಣದಿಂದಲೂ ರಕ್ಷಿಸಬೇಕೆಂದು ನಮ್ಮ ಪ್ರವೇಶ ಕ್ರಿಸ್ತರ ಮುಖಾಂತರ ಅವೇ ಮರಿಯಾ